ನಮಸ್ಕಾರ ಸ್ನೇಹಿತರೆ, ಇದು ಬಂದು ಕಲ್ಲೇಶ್ ಫೈನಾನ್ಸ್ ವತಿಯಿಂದ K A nineteen A B four eight seven two ಈ ವಾಹನವನ್ನು ಲಾಸ್ಟ್ ಟೈಮ್ ಅಂದರೆ ಲಾಸ್ಟ್ ಟೈಮ್ ಮಂತಲ್ಲಿ ಗಾಡಿ ಸೇಲ್ಗಿಟ್ಟಿದ್ರು. ಅದರಲ್ಲಿ ಏನಂತಂದು ವೀಕ್ನೆಸ್ ಅಂತ ಹೇಳಿದ್ವಿ ಅಂದರೆ ವುಡ್ ಇದೆಯಲ್ಲ, ನಾರ್ಮಲ್ ಇತ್ತು. ಆ ವುಡ್ಡನ್ನು ಇವತ್ತಿನ ದಿವಸ ಏನು ಮಾಡಿದ್ದಾರೆ ಅಂದರೆ ಈ ರಾಣೆಬೆನ್ನೂರು ವುಡ್ಡನ್ನು ಅವರು ಮತ್ತೆ ವಾಪಸ್ ಕಟ್ಸ್ಕೊಂಬಂದಿರೋದಕ್ಕೆ ಇವತ್ತು ಸೇಲ್ ಆಗ್ತಾ ಇದೆ. ಇವ್ರು ಬಂದು ಎರಡು ಎಂಬತ್ತು ಹೇಳಿದ್ರು, ಇವತ್ತಿನ ದಿವಸ ಅದು ಎರಡು ಲಕ್ಷ ಅರವತ್ತು ಸಾವಿರಕ್ಕೆ ವ್ಯಾಪಾರ ಆಗ್ತಿದೆ. ಈ ಗಾಡಿನ ಇವತ್ತಿನ ದಿವಸ ಯಾರು ಪರ್ಚೇಸ್ ಮಾಡ್ತಿದ್ದಾರೆ ಅಂತಂದರೆ, ನಿಮ್ಮ ಹೆಸರೇನೈತಲ್ಲಮ್ಮ?
ಯಮನೂರಪ್ಪ ಮುಸಲಾಪುರ.
ಯಮ್ನೂರಪ್ಪ ಮುಸ್ಲಾಪುರ್. ಓಕೆ, ಈಗ ಯಮ್ನೂರಪ್ಪ ಮುಸ್ಲಾಪುರ್, ನಿಮ್ಗೆ ವ್ಯಾಪಾರ ಆಗಿರೋದು ಗೊತ್ತಿದೆಯಾ? ಎರಡು ಲಕ್ಷ ಅರವತ್ತು ಸಾವಿರಕ್ಕೆ ವ್ಯಾಪಾರ ಆಗಿದೆ. ನೀವು ಅಡ್ವಾನ್ಸ್ ಎಷ್ಟು ಕೊಡ್ತಾ ಇದ್ದೀರಿ?
ಮೂವತ್ತು ಸಾವಿರ.
ಹಾಂ, ಮೂವತ್ತು ಸಾವಿರ ಅಡ್ವಾನ್ಸ್ ಕೊಡ್ತಾ ಇದ್ದೀರಿ. ಹಾಂ, ನಿಮ್ಮ ನಿಮ್ಮ ಹೆಸರೇನಮ್ಮ? ಬಸವರಾಜ. ಬಸವರಾಜನವ್ರು ಇವ್ರು ಕೊಟ್ಟಿದ್ದಾರಲ್ಲ, ಇವ್ರು ಏನು ಮಾಡ್ತಾರೆ, ಅಡ್ವಾನ್ಸ್ ಇಸ್ಕೊಂತಾರೆ. ಅಡ್ವಾನ್ಸ್ ಕೊಡ್ರಿ.
ಕೊಡ.
ಏನು? ಓಕೆ, ಇವತ್ತಿನ ದಿವಸ ಇದು ವ್ಯಾಪಾರ ಆಗ್ತಿದೆಯಲ್ಲ, ಈ ವ್ಯಾಪಾರದಲ್ಲಿ ಮೂವತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದಾರಲ್ಲ, ಉಳಿದಿದ್ದು ಇವತ್ತಿನಿಂದ ಯಾವುದೇ ತಂಟೆ ತಕರಾರುಗಳಿದ್ದರೆ ಇವ್ರಿಗೆ ಸಂಬಂಧ. ಇಲ್ಲಿಂದ ನೀವು ಗಾಡಿ ಡೆಲಿವರಿ ತೊಗೊಂಡು ಹೋಗ್ತಿರಲ್ಲ, ಇಲ್ಲಿಂದ ತಗೊಂಡು ಹೋದ್ಮೇಲೆ ಏನೇ ತೊಂದರೆಗಳು ಬರಲಿ, ಏನೇ ಬರಲಿ, ಕೇಸ್ ಬರಲಿ, ಅದು ನಿಮಗೆ ಸಂಬಂಧ.
ತಡ್ರಿ, ಕೊಟ್ಟೆ.
ಇದನ್ನು ನಾವು ಬಾಂಡಲ್ಲಿ ಕೂಡ ಬರ್ಸ್ತೀವಿ. ಇವತ್ತು ದಿವಸ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಕಲ್ಲೇಶ್ ಫೈನಾನ್ಸ್ ಇದ್ರಲ್ಲಿ ಸೇಲ್ ಆಗಿದೆಯಲ್ಲ, ಇದು ಬಂದು ನಿಮಗೆ ಎರಡು ಲಕ್ಷ ಅರವತ್ತು ಸಾವಿರ ಇತ್ತು. ಎರಡು ಮೂ ಇವತ್ತು ಮೂವತ್ತು ಸಾವಿರ ಅಡ್ವಾನ್ಸ್ ಕೊಡ್ತಿದ್ದಾರೆ. ಉಳಿದಿದ್ದೆಲ್ಲ ಏನು ಮಾಡ್ತಾರೆ ಅಂತಂದರೆ ಲೋನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಮೊಬೈಲ್ ನಂಬರ್ ಬಂದು nine eight four five seven five seven six eight five. ನೀವು Kallesh koppal ಅಂತ ಯೂಟ್ಯೂಬಲ್ಲಿ ಹೋದರೆ ನಿಮಗೆ ಈ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಮತ್ತು ಏನಂತಂದರೆ ನಮ್ಮಲ್ಲಿ ದೋಸ್ತ್ ಗಾಡಿ ಮತ್ತು ಇಂತ್ರ ಬಿ ಎಮ್ ಟಿ ಇಂಥ ಗಾಡಿ ಕೂಡ ಸಿಗ್ತವು. ಯಾರಾದರೂ ಬೇಕಿತ್ತು ಅಂತಂದರೆ ನೀವು ನಮಗೆ ಕರೆ ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀವಿ. Thank you.